ಓಕೆ, ಈ ಕ್ಲಾಸಲ್ಲಿ ನಾವು ಭಾರತಕ್ಕೆ ಡಚ್ಚರ ಆಗಮನದ ಬಗ್ಗೆ ನೋಡ್ತಾ ಬರೋಣ. ನಿಮ್ಮ ಸಿಲೆಬಸ್ಗೆ ಏನಿದೆ ಅಂತಂದರೆ ಇದನ್ನು ಎರಡು ಭಾಗ ಮಾಡಿದ್ದಾರೆ. ಎರಡು ಭಾಗ ಮಾಡಿ ನಿಮ್ಗೆ ಏನು ಮಾಡಿದ್ದಾರೆ ಅಂತಂದರೆ ಸಿಲೆಬಸ್ನ ಕೊಟ್ಟಿದ್ದಾರೆ. ಭಾರತಕ್ಕೆ ಡಚ್ಚರು ಬಂದಿರೋದನ್ನು, ಆಮೇಲೆ ಭಾರತಕ್ಕೆ ಡಚ್ಚರು ಬಂದಿದ್ದನ್ನು, ಆಮೇಲೆ ವೇನಾಡಿನ ರಾಜವರ್ಮ ವೇನಾಡಿನ ರಾಜವರ್ಮ ಈ ಎರಡು ಟಾಪಿಕ್ಗಳನ್ನು ಮರ್ಜ್ ಮಾಡಿ ನಿಮ್ಗೆ ಏನು ಮಾಡಿದ್ದಾರೆ ಅಂತಂದರೆ ಭಾರತಕ್ಕೆ ಡಚ್ಚರ ಆಗಮನದಲ್ಲಿ ಹೇಳಿದ್ದಾರೆ. ಓಕೆ, ನಾವು ಇದನ್ನು ಏನು ಮಾಡೋಣ ಅಂತಂದರೆ ಈಸಿಯಾಗಿ ತಿಳ್ಕೋ ಸಲುವಾಗಿ ಎರಡು ಭಾಗವನ್ನು ಮಾಡ್ಕೊಳ್ಳೋಣ. ಭಾರತಕ್ಕೆ ಡಚ್ಚರು ಹೇಗೆ ಬಂದರು, ಆಮೇಲೆ ಭಾರತದಲ್ಲಿ ಡಚ್ಚರು ಹೇಗೆ ತಮ್ಮ ಅಧಿಕಾರವನ್ನು ಸ್ಥಾಪನೆ ಮಾಡಿಕೊಂಡ್ರು, ಭಾರತದಲ್ಲಿ ಯಾವ ರೀತಿ ತಮ್ಮ ಸೈನ್ಯ ಪಡೆಯನ್ನು ಮತ್ತು ಅವರ ಅಧಿಕಾರ ವಿಸ್ತರಣೆಯನ್ನು ಮಾಡಿಕೊಂಡ್ರು ಅನ್ನೋದನ್ನು ಒಂದು ಕ್ಲಾಸಲ್ಲಿ ನೋಡೋಣ. ಆಮೇಲೆ ಭಾರತದಲ್ಲಿ ಡಚ್ಚರ ನಿರಂತರ ದಾಳಿಯನ್ನು ಎದುರಿಸಿ ಭಾರತದಲ್ಲಿ ಪರಕೀಯರಾದಂಥ ಡಚ್ಚರನ್ನು ಯಾವ ರೀತಿ ತಮ್ಮ ಅಧಿಕಾರ ಚಲಾಯಿಸೋದನ್ನು ಯಾರು ನಿಯಂತ್ರಿಸ್ತಾರೆ ಅಂತಂದರೆ ವಯನಾಡಿನ ರಾಜವರ್ಮ ಏನು ಮಾಡ್ತಾನೆ, ನಿಯಂತ್ರಿಸ್ತಾನೆ. ಅದು ಹೇಗೆ ಅನ್ನೋದನ್ನು ಒಂದು ಕ್ಲಾಸಲ್ಲಿ ನಾವು ನೋಡ್ತಾ ಬರೋಣ. ಓಕೆ ಓಕೆ ಇನ್ನು ಭಾರತಕ್ಕೆ ಡಚ್ಚರ ಆಗಮನ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾರತಕ್ಕೆ ಡಚ್ಚರು ಬಂದಿದ್ದು ಹದಿನಾರುನೂರ ನಾಲ್ಕರಲ್ಲಿ. ಹದಿನಾರುನೂರ ನಾಲ್ಕರಲ್ಲಿ ಏನಾಗುತ್ತೆ ಅಂತಂದರೆ ಭಾರತಕ್ಕೆ ಡಚ್ಚರು ಬರ್ತಾರೆ. ಅದಕ್ಕಿಂತ ಮೊದಲು ಡಚ್ಚರ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ನಾವು ನೋಡೋದಾದರೆ ಯಾವ ರೀತಿ ಈ ಡಚ್ ಒಂದು ಸಂಘಟನೆ ಬೆಳೆಯುತ್ತೆ, ಯಾವ ರೀತಿ ಅವರು ಬೆಳೆದಾದ್ಮೇಲೆ ಒಂದು ಸಂಘಟನೆಯನ್ನು ಕಟ್ಕೊಂಡು ಭಾರತ ದೇಶಕ್ಕೆ ವ್ಯಾಪಾರಕ್ಕಾಗಿ ಬರ್ತಾರೆ ಅನ್ನೋದನ್ನು ನಾವು ಅದರ ಹಿನ್ನೆಲೆಯನ್ನು ಸ್ವಲ್ಪ ನೋಡೋಣ. ಓಕೆ, ಇವಾಗ ನಾವು ಡಚ್ಚರು ಅಂತ ಏನು ಕರಿತೀವಲ್ಲ, ಇವರು ಇವರು ಮೂಲತಃ ಸ್ಪೇನ್ ದೇಶಕ್ಕೆ ಒಳಪಟ್ಟವರು. ಈ ಸ್ಪೇನ್ ದೇಶವನ್ನು ಪ್ರಸ್ತುತ ನಾವು ಏನಂತ ಕರಿತೀವಿ ಅಂತಂದರೆ ನೆದರ್ಲ್ಯಾಂಡು ಅಥವಾ ಹಾಲ್ಯಾಂಡ್ ಅಂತ ಕರಿತೀವಿ ನಾವು. ನೆದರ್ಲ್ಯಾಂಡ್ ಅಥವಾ ಹಾಲ್ಯಾಂಡ್ ಅಂತ ನಾವೇನು ಮಾಡ್ತೀವಿ ಇವಾಗ ಕರಿತೀವಿ. ಓಕೆ, ಹಾಗಿದ್ಮೇಲೆ ಈ ಡಚ್ಚರು ಒಂದು ಸಂಘಟನೆ ಬೆಳೆಯೋಕ್ಕಿಂತ ಮೊದಲು ಇವರು ಯಾರ ಒಂದು ಅಧೀನದಲ್ಲಿದ್ದರು ಅಂತಂದರೆ ಸ್ಪೇನ್ ದೊರೆ, ಸ್ಪೇನ್ ದೇಶದ ದೊರೆ ಆದಂಥ ಎರಡನೇ ಫಿಲಿಪ್ಸನ ಒಂದು ಆಡಳಿತದ ಅಧೀನದಲ್ಲಿ ಇದ್ದಂಥವ್ರು ಯಾರಪ್ಪ ಅಂದರೆ ಡಚ್ಚರು. ಇವರಿಗೆ ಹದಿನೆಂಟುನೂರ ಸಾರಿ ಹದಿನೈದು ನೂರ ಎಂಬತ್ತೇಳರವರೆಗೂ ಇವ್ರಿಗೆ ಏನಿರೋದಿಲ್ಲ ಅಂತಂದರೆ ಸ್ವಾತಂತ್ರ್ಯ ಇರೋದಿಲ್ಲ. ಇವರು ಯಾರ ಅಧೀ ಅಧಿಕಾರದ ಅಧೀನದಲ್ಲಿರ್ತಾರೆ ಅಂದರೆ ಎರಡನೇ ಫಿಲಿಪ್ಸನ ಒಂದು ಅಧಿಕಾರದ ಅಧೀನದಲ್ಲಿರ್ತಾರೆ. ಇವನ ವಿರುದ್ಧವಾಗಿ ಹದಿನೆಂಟುನೂರ ಎಂಬತ್ತೇಳರಲ್ಲಿ ದಂಗೆಯನ್ನು ಎದ್ದು ಇವರೇನು ಪಡಿತಾರೆ ಅಂತಂದರೆ ಸ್ವಾತಂತ್ರ್ಯವನ್ನು ಪಡಿತಾರೆ. ಅಲ್ಲಿವರೆಗೂ ಡಚ್ಚರು ಒಂದು ಸ್ವತಂತ್ರವಾದಂಥ ಸಂಘಟನೆ ಆಗಿರೋದಿಲ್ಲ. ಓಕೆ, ಈ ಹದಿನೈದು ನೂರ ಎಂಬತ್ತೇಳರಲ್ಲಿ ಎರಡನೇ ಫಿಲಿಪ್ಸನ ವಿರುದ್ಧ ದಂಗೆ ಎದ್ದಾದಮೇಲೆ ಇವರು ತಮ್ಮನ್ನೇ ತಾವು ಸ್ವತಂತ್ರರು ಅಂಥೇಳಿ ಏನು ಮಾಡ್ತಾರೆ, ಘೋಷಣೆಯನ್ನು ಮಾಡ್ಕೊತಾರೆ. ಒಂದು ಆಶ್ಚರ್ಯ ಏನಪ್ಪ ಅಂತಂದರೆ ಈ ಡಚ್ಚರಲ್ಲಿ ಅಂತಂದರೆ ಇವರು ಸ್ವತಂತ್ರವನ್ನು ಘೋಷಿಕೊಂಡಿದ್ದು ಹದಿನೈದು ನೂರ ಎಂಬತ್ತೇಳರಲ್ಲಿ. ಅಷ್ಟು ಬೇಗನೆ ಇವರು ತಮ್ಮ ಬೆಳವಣಿಗೆಗೆ ಅಥವಾ ತಮ್ಮ ಅಧಿಕಾರ ಸ್ಥಾಪನೆಯ ಸಲುವಾಗಿ ತುಂಬ ಅತಿ ಕಡಿಮೆ ಸಮಯದಲ್ಲಿ ಇವರು ಬೆಳೆದಂಥವ್ರು. ಹೇಗೆ ಅಂತಂದರೆ ಸ್ವತಂತ್ರವನ್ನು ಪಡೆದಾದ್ಮೇಲೆ ಇವರಿಗೆ ಏನಾಗುತ್ತೆ ಅಂದರೆ ವ್ಯಾಪಾರ ವ್ಯಾಪಾರ ಸಂಘಟನೆಯನ್ನು ತಯಾರಿಸ್ಕೋತಾರೆ. ಅದಕ್ಕಿಂತ ಮೊದಲು ತಮ್ಮ ದೇಶ ಸ್ವತಂತ್ರವನ್ನು ಪಡೆದಾದ್ಮೇಲೆ ಬೇರೆ ಬೇರೆ ಪೌರಾತ್ಯ ದೇಶ ಅಂದರೆ ಬೇರೆ ಬೇರೆ ರಾಷ್ಟ್ರಗಳೊಂದಿಗೆ ಇವ್ರು ಏನು ಮಾಡೋಣ, ವ್ಯಾಪಾರ ಸಂಬಂಧವನ್ನು ಬೆಳೆಸೋಣ ಅಂಥೇಳಿ ಇವರು ಒಂದು ವ್ಯಾಪಾರದ ಕಂಪನಿಗಳನ್ನು ಸ್ಟಾರ್ಟ್ ಮಾಡ್ಕೊತಾರೆ. ಹೌದಾ? ಸ್ವತಂತ್ರಗೊಂಡ ತಮ್ಮ ದೇಶ ದೇಶದ ಬೆಳವಣಿಗೆ ಸಲುವಾಗಿ ವ್ಯಾಪಾರ ಒಂದು ಅನಿವಾರ್ಯವಾಗುತ್ತೆ. ಈ ವ್ಯಾಪಾರವನ್ನು ಮಾಡೋ ಸಲುವಾಗಿ ಬೇರೆ ಬೇರೆ ರಾಷ್ಟ್ರಗಳಿಗೆ ತಮ್ಮ ವ್ಯಾಪಾರ ಕಂಪನಿಗಳನ್ನು ಇವ್ರು ಏನು ಮಾಡ್ಕೋತಾರೆ ಅಂತಂದರೆ ಸ್ಥಾಪನೆಯನ್ನು ಮಾಡ್ಕೊತಾರೆ. ವ್ಯಾಪಾರ ಕಂಪನಿಗಳನ್ನು ಸ್ಥಾಪನೆಯನ್ನು ಮಾಡ್ಕೊತಾರೆ ಬೇರೆ ಬೇರೆ ರಾಷ್ಟ್ರಗಳಿಗೆ. ಹಾಗಿದ್ಮೇಲೆ ಇವರು ಏನು ಮಾಡ್ತಾರೆ ಅಂತಂದರೆ ಬೇರೆ ಬೇರೆ ರಾಷ್ಟ್ರಗಳಿಗೆ ವ್ಯಾಪಾರ ಕಂಪನಿಯನ್ನು ಸ್ಥಾಪನೆ ಮಾಡಿಕೊಳ್ಳೋ ಸಲುವಾಗಿಯೇ ಏನು ಮಾಡ್ತಾರೆ ಅಂತಂದರೆ ಹದಿನೈದು ನೂರ ತೊಂಬತ್ತೆರಡರಲ್ಲಿ ಪೌರಾತ್ಯ ರಾಷ್ಟ್ರಗಳ ವ್ಯಾಪಾರಕ್ಕಾಗಿಯೇ, ಅಂದರೆ ಬೇರೆ ಬೇರೆ ರಾಷ್ಟ್ರಗಳ ಜೊತೆಗೆ ವ್ಯಾಪಾರ ಮಾಡುವ ಸಲುವಾಗಿ ಒಂದು ಸಂಘಟನೆಯನ್ನು ಇವ್ರು ಏನು ಮಾಡ್ಕೋತಾರೆ ಅಂತಂದರೆ ಸ್ಥಾಪನೆಯನ್ನು ಮಾಡ್ಕೊತಾರೆ. ಅದು ಯಾವುದಪ್ಪ ಅಂತಂದರೆ ಆಮ್ಸ್ಟರ್ಡ್ಯಾಮ್ನಲ್ಲಿ ಏನು ಮಾಡ್ತಾರೆ ಅಂತಂದರೆ ಒಂದು ಒಂದು ವ್ಯಾಪಾರ ವರ್ತಕರ ಸಂಘವನ್ನು ಸ್ಥಾಪನೆ ಮಾಡ್ಕೊತಾರೆ. ಯಾವಾಗ ಅಂತಂದರೆ ಹದಿನೈದು ನೂರ ತೊಂಬತ್ತೆರಡರಲ್ಲಿ ಇವ್ರು ಏನು ಮಾಡ್ತಾರೆ ಅಂದರೆ ಒಂದು ವ್ಯಾಪಾರ ವರ್ತಕರ ಸಂಘವನ್ನು ಸ್ಥಾಪನೆ ಮಾಡ್ಕೊತಾರೆ. ನಿಮಗೆ ನೆನಪಿರಲಿ, ಈ ಸಮಯದಲ್ಲಿ ಕೂಡ ಭಾರತಕ್ಕೆ ಡಚ್ಚರು ಬಂದಿರೋದಿಲ್ಲ. ಇವರು ಅವರ ಸ್ವತಂತ್ರ ಆದ ಮೇಲೆ ಯಾವ ರೀತಿ ಒಂದು ಅಧಿಕಾರ ಸ್ಥಾಪನೆ ಮಾಡ್ಕೋತಾರೆ ಅನ್ನೋದನ್ನು ನಾನು ಅದರ ಹಿನ್ನೆಲೆಯನ್ನು ನೋಡ್ತಾ ಇದ್ದೀನಿ. ಹಾಗಿದ್ಮೇಲೆ ಇವರು ಭಾರತಕ್ಕೆ ಬಂದಿದ್ದು ಯಾವಾಗ ಅಂತಂದರೆ ಹದಿನೈದು ನೂರ ತೊಂಬತ್ತಾರರಲ್ಲಿ ಭಾರತ ದೇಶಕ್ಕೆ ಒಬ್ಬ ವ್ಯಾಪಾರ ವರ್ತಕ ಬರ್ತಾನೆ. ಅವನು ಯಾರಪ್ಪ ಅಂತಂದರೆ ಅವನು ಕಾರ್ಲೇನಿಯಸ್ ಡಿ ಹೌಟ್ಮ್ಯಾನ್ ಅನ್ನೋ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ ಭಾರತ ದೇಶಕ್ಕೆ ವ್ಯಾಪಾರಕ್ಕಾಗಿ ಅಥವಾ ಭಾರತ ದೇಶಕ್ಕೆ ಭೇಟಿಯನ್ನು ನೀಡ್ತಾನೆ. ಉದ್ದೇಶ ಏನು? ವ್ಯಾಪಾರ, ವ್ಯಾಪಾರದ ಅನುಮತಿಯನ್ನು ಪಡೆಯುವ ಸಲುವಾಗಿ ಅಥವಾ ವ್ಯಾಪಾರದ ತಮ್ಮ ಅವರೇನು ಈ ಸಂಘಟನೆಯನ್ನು ಮಾಡ್ಕೊಂಡಿರ್ತಾರಲ್ಲ ವ್ಯಾ ವ್ಯಾಪಾರ ವರ್ತಕರ ಸಂಘ, ಸಂಘಟನೆ. ಈ ಸಂಘಟನೆಯ ಒಂದು ಉದ್ದೇಶವನ್ನು ಭಾರತ ದೇಶದೊಂದಿಗೆ ಕೂಡ ಅದನ್ನು ತಗೊಂಡು ಬರ್ತಾನೆ. ಭಾರತ ದೇಶದಲ್ಲಿ ಭೇಟಿ ಮಾಡಿದಾದ್ಮೇಲೆ ಭಾರತ ಮತ್ತು ಡಚ್ಚರ ನಡುವೆ ಒಂದು ವ್ಯಾಪಾರ ಸಂಬಂಧ ಬೆಳೆಯುತ್ತೆ. ಭಾರತ ಮತ್ತು ಡಚ್ಚರ ನಡುವೆ ವ್ಯಾಪಾರ ಸಂಬಂಧ ಬೆಳೆಯುತ್ತೆ. ಇವನು ಬಂದು ಭೇಟಿ ನೀಡಿದಾದ್ಮೇಲೆ ಭಾರತದ ಇತರೆ ಪ್ರದೇಶದಲ್ಲಿ, ಭಾರತದ ಕೆಲವು ಪ್ರದೇಶದಲ್ಲಿ ಏನು ಮಾಡ್ತಾರೆ ಅಂತಂದರೆ ವ್ಯಾಪಾರ ಕಂಪನಿಗಳನ್ನು ಸ್ಥಾಪನೆ ಮಾಡ್ತಾರೆ. ವ್ಯಾಪಾರ ಕಂಪನಿಗಳನ್ನು ಸ್ಥಾಪನೆ ಮಾಡ್ತಾರೆ. ಆಮೇಲೆ ಇದರ ಜೊತೆಗೆ ಬೇರೆ ಬೇರೆ ರಾಷ್ಟ್ರಗಳ ಜೊತೆಗೂ ಕೂಡ ಇವ್ರು ಏನು ಮಾಡಿರ್ತಾರೆ ಅಂತಂದರೆ ವ್ಯಾಪಾರದ ಕಂಪನಿಗಳನ್ನು ಸ್ಥಾಪನೆ ಮಾಡ್ಕೊತಾರೆ. ಹಾಗಿದ್ಮೇಲೆ ಇವ್ರು ಏನು ಮಾಡ್ತಾರೆ ಅಂತಂದರೆ ನಾವು ಎಲ್ಲ ರಾಷ್ಟ್ರಗಳ ಜೊತೆಗೆ ವ್ಯಾಪಾರ ಕಂಪನಿಯನ್ನು ಸ್ಥಾಪನೆ ಮಾಡಿಕೊಳ್ಳುವ ಸಲುವಾಗಿ ಏನು ಇವು ಸ್ಥಾಪನೆ ಆಗಿರ್ತಾವಲ್ಲ ವ್ಯಾಪಾರ ಕಂಪನಿಗಳು, ಇವುಗಳನ್ನು ನಿಯಂತ್ರಣ ಮಾಡುವ ಸಲುವಾಗಿ ಮತ್ತು ಒಂದು ನಿರ್ದಿಷ್ಟ ಚೌಕಟ್ಟಿನಡಿ ಇವುಗಳು ಇವುಗಳು ಕೆಲಸ ಮಾಡಲಿ ಅನ್ನೋ ಸಲುವಾಗಿ ಏನು ಮಾಡ್ತಾರೆ ಅಂತಂದರೆ ಮಾರ್ಚ್ ಹದಿಮೂರು ಸಾರಿ ಮಾರ್ಚ್ ಇಪ್ಪತ್ತೊಂದು ಹದಿನ ಒಂದು ಸಾವಿರದ ಆರುನೂರ ಎರಡರಲ್ಲಿ ಹದಿನಾರು ನೂರ ಎರಡರಲ್ಲಿ ಏನು ಮಾಡ್ತಾರೆ ಅಂತಂದರೆ ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಕಾರಣ ಏನಪ್ಪ ಅಂತಂದರೆ ಸ್ಥಾಪನೆ ಆದಂಥ ವ್ಯಾಪಾರ ಕಂಪನಿಗಳನ್ನು ನಿಯಂತ್ರಿಸುವ ಸಲುವಾಗಿ. ಎಲ್ಲ ಬೇರೆ ಬೇರೆ ವ್ಯಾಪಾರ ಕಂಪನಿಗಳನ್ನು ಏನು ಮಾಡೋದು, ಸ್ಥಾಪನೆ ಮಾಡೋದು, ಅವರಿಷ್ಟಕ್ಕೆ ಅವರನ್ನು ಬಿಟ್ಟರು ಅಂತಂದರೆ ಡಚ್ ಸರ್ಕಾರ ಅಥವಾ ಡಚ್ ಒಂದು ಅಧಿಕಾರ ಬೆಳೆಸಲು ಏನಾಗುತ್ತೆ ಅಂದರೆ ತೊಂದರೆ ಆಗುತ್ತೆ. ಸೊ ಈ ವ್ಯಾಪಾರ ಕಂಪನಿಯನ್ನು ನಿಯಂತ್ರಿಸುವ ಸಲುವಾಗಿ ಏನು ಮಾಡ್ತಾರೆ ಅಂದರೆ ಮಾರ್ಚ್ ಇಪ್ಪತ್ತೊಂದು ಹದಿನಾರು ನೂರ ಎರಡರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಹಾಗಿದ್ಮೇಲೆ ಇವರು ಏನು ಮಾಡ್ತಾರೆ, ಈ ನಿಮ್ಗೆ ನೆನಪಿರಲಿ, ಡಚ್ ಈಸ್ಟ್ ಇಂಡಿಯಾ ಏನಿದೆಯಲ್ಲ ಇದು ಡಚ್ ಈಸ್ಟ್ ಇಂಡಿಯಾ, ಇದು ಒಂದು ಏನಪ್ಪ ಅಂತಂದರೆ ಒಂದು ಸಂಘಟನೆ ಇದು. ಅಥವಾ ಈ ಸಂಘಟನೆ ಯಾರ ಒಂದು ಅಧೀನದಲ್ಲಿ ಕೆಲಸ ಮಾಡಬೇಕಾಗಿತ್ತು ಅಂತಂದರೆ ಡಚ್ ಸರ್ಕಾರ. ಡಚ್ ಸರ್ಕಾರ ಹೇಳಿದ ಹಾಗೆ ಇವ್ರು ಏನು ಮಾಡಬೇಕಾಗಿತ್ತು ಅಂತಂದರೆ ಕೆಲಸ ಮಾಡಬೇಕಾಗಿತ್ತು. ಫಾರ್ ಎಕ್ಸಾಂಪಲ್ ಇವಾಗ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂತ ಬರುತ್ತೆ. ನೆಕ್ಸ್ಟ್ ನಾನು ಭಾರತಕ್ಕೆ ಬ್ರಿಟಿಷರ ಆಗಮನ ಬಂದಾಗ ನಾನು ಹೇಳ್ತೀನಿ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿನೇ ಬೇರೆ, ಬ್ರಿಟಿಷ್ ಸರ್ಕಾರನೇ ಬೇರೆ. ಈ ಡಚ್ ದೇಶದ ಒಂದು ಸರ್ಕಾರ ಏನು ಮಾಡುತ್ತೆ ಅಂತಂದರೆ ಇವ್ರಿಗೆ ಒಂದಿಷ್ಟು ಸ್ವಾತಂತ್ರ್ಯವನ್ನು ಕೊಟ್ಟು ನೀವೇನು ಮಾಡಿರಿ, ಭಾರತ ದೇಶದೊಂದಿಗೆ ವ್ಯಾಪಾರವನ್ನು ಮಾಡಿರಿ, ನಿಮಗೆ ಅವಶ್ಯಕತೆ ಬಿದ್ದಂತಹ ಏನು ಅವಶ್ಯಕತೆ ನಿಮಗೆ ಬೀಳ್ತಾವಲ್ಲ ಅದನ್ನು ನಾವು ನಿಮಗೆ ಪೂರೈಕೆ ಮಾಡ್ತೀವಿ, ನೀವೇನು ಮಾಡಿರಿ ಅಂತಂದರೆ ಭಾರತ ದೇಶದೊಂದಿಗೆ ವ್ಯಾಪಾರವನ್ನು ಮಾಡಿ ಮತ್ತು ಭಾರತದಲ್ಲಿ ಡಚ್ಚರ ಒಂದು ಅಧಿಕಾರವನ್ನು ಸ್ಥಾಪನೆ ಮಾಡಿರಿ ಅಂತ ಇವರು ಹೇಳ್ತಾರೆ. ಹಾಗಿದ್ಮೇಲೆ ಈ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗಿದ್ದು ಯಾವಾಗ ಅಂತಂದರೆ ಹದಿನಾರು ನೂರ ಹದಿನಾರು ನೂರ ಎರಡು ಮಾರ್ಚ್ ಮಾರ್ಚ್ ಇಪ್ಪತ್ತೊಂದರಲ್ಲಿ. ಓಕೆ, ಈ ಒಂದು ಕಂಪನಿಯ ಒಪ್ಪಂದಗಳ ಮೇರೆಗೆ ಇವ್ರಿಗೇನು ಮಾಡ್ತಾರೆ ಅಂದರೆ ಒಂದು ವಿಶೇಷ ಅಧಿಕಾರಗಳನ್ನು ಕೊಡ್ತಾರೆ. ಯಾವೆಲ್ಲ ಅವು ಪ್ರಮುಖವಾದಂಥ ವಿಶೇಷ ಅಧಿಕಾರಗಳು ಅಂತಂದರೆ, ನೀವು ಯಾವ ದೇಶದಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಕಾರ್ಯವನ್ನು ನಿರ್ವಹಿಸ್ತಿರುತ್ತಲ್ಲ ಅವರಿಗೆ ಒಂದು ಏನು ಮಾಡ್ತಾರೆ ಅಂದರೆ ವಿಶೇಷ ಅಧಿಕಾರಗಳನ್ನು ಡಚ್ ಸರ್ಕಾರ ಕೊಡುತ್ತೆ. ಏನೆಲ್ಲ ಅಂತಂದರೆ ಬೇರೆ ರಾಷ್ಟ್ರಗಳ ಜೊತೆಗೆ ಇವ್ರು ಏನು ಮಾಡ್ಬೋದು, ವ್ಯಾಪಾರ ಕೊಠಡಿಗಳನ್ನು ಅಥವಾ ವ್ಯಾಪಾರ ಕೇಂದ್ರಗಳನ್ನು ಇವರು ಮಾಡ್ ಏನು ಮಾಡ್ಕೋಬೋದು, ಸ್ಥಾಪನೆಯನ್ನು ಮಾಡ್ಕೋಬೋದು. ಮತ್ತು ಬೇರೆ ಬೇರೆ ರಾಷ್ಟ್ರಗಳೊಂದಿಗೆ ನೀವೇನು ಮಾಡ್ಕೋಬೋದು, ಒಪ್ಪಂದವನ್ನು ಮಾಡ್ಕೋಬೋದು. ಅದು ಸಾಮ್ರಾಜ್ಯ ವಿಸ್ತರಣೆಯೇ ಆಗಲಿ, ವ್ಯಾಪಾರಕ್ಕೆ ವ್ಯಾಪಾರಕ್ಕೆ ಸಂಬಂಧಪಟ್ಟಂಥ ಒಪ್ಪಂದಗಳೇ ಆಗಲಿ. ನಿಮಗೇನು ಮಾಡ್ತೀವಿ ನಾವು ಕಂಪ್ನಿಯವ್ರಿಗೆ ನಿಮಗೆ ಸ್ವಾತಂತ್ರ್ಯವನ್ನು ಕೊಡ್ತೀವಿ, ನೀವು ಬೇರೆ ರಾಷ್ಟ್ರಗಳೊಂದಿಗೆ ಒಪ್ಪಂದವನ್ನು ಮಾಡಿಕೊಳ್ಳಲು. ಆಮೇಲೆ ಬೇರೆ ಬೇರೆ ರಾಷ್ಟ್ರಗಳೊಂದಿಗೆ ಅಧಿಕಾರ ವಿಸ್ತರಣೆ ಮಾಡುವ ಸಲುವಾಗಿ ಯುದ್ಧಗಳನ್ನು ಕೂಡ ನೀವು ಮಾಡ್ಬೋದು. ಮತ್ತು ಅಲ್ಲಿ ತಮ್ಮ ಡಚ್ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಅವ್ರದ್ದು ಏನು ಐಡೆಂಟಿಟಿ ಇರುತ್ತಲ್ಲ, ಡಚ್ ಈಸ್ಟ್ ಇಂಡಿಯಾ ಕಂಪನಿ ಬೇರೆ ಬೇರೆ, ಫಾರ್ ಎಕ್ಸಾಂಪಲ್ ಇವಾಗ ಇಂಡಿಯಾದಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಭಾರತೀಯ ರಾಜರು ಏನು ಮಾಡ್ತಾರೆ ಅಂತ ಅಂದ್ಕೊಳ್ಳೋಣ, ಅಪೋಸ್ ಮಾಡ್ತಾರೆ. ಇವ್ರ ಮೇಲೆ ಏನು ಮಾಡ್ಬೋದು, ಯುದ್ಧವನ್ನು ಸಾರ್ತಾರೆ ಅಂತ ಅಂದ್ಕೊಳ್ಳೋಣ. ಭಾರತದ ದೊರೆಗಳು ಡಚ್ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಯುದ್ಧಗಳನ್ನು ಸಾರ್ತಾರೆ ಅಂತ ಅಂದ್ಕೊಳ್ಳೋಣ. ಆವಾಗ ಈ ಕಂಪನಿಗೆ ಡಚ್ ಸರ್ಕಾರ ಏನು ಕೊಡುತ್ತೆ ಅಂತಂದರೆ, ನೀವು ಕೂಡ ಇವ್ರ ಮೇಲೆ ಯುದ್ಧವನ್ನು ಮಾಡಬಹುದು ಅನ್ನೋ ಒಂದು ಅಧಿಕಾರವನ್ನು ಕೊಡ್ತಾರೆ. ಆಮೇಲೆ ಯುದ್ಧವನ್ನು ಮಾಡಿ ಪ್ರದೇಶಗಳನ್ನು ಗೆಲ್ಲುವ ಒಂದು ಅಧಿಕಾರವನ್ನು ಈ ಕಂಪನಿ ಸರ್ಕಾರ, ಈ ಡಚ್ ಈಸ್ಟ್ ಇಂಡಿಯಾ ಕಂಪನಿಗೆ ಡಚ್ ಸರ್ಕಾರ ಕೊಡುತ್ತೆ. ಸೊ ಇವೆಲ್ಲ ಪ್ರಮುಖ ಸ್ವಾತಂತ್ರ್ಯವನ್ನು ಡಚ್ ಸರ್ಕಾರ ಏನು ಮಾಡುತ್ತೆ ಅಂತಂದರೆ, ಡಚ್ ಸರ್ಕಾರ ಡಚ್ ಈಸ್ಟ್ ಇಂಡಿಯಾ ಕಂಪನಿಗೆ ಕೊಡುತ್ತೆ. ಯಾವಾಗ ಸ್ಥಾಪನೆ ಆಯಿತು ಅಂತ ಹೇಳಿದೆ ನಾನು, ಹದಿನಾರು ನೂರ ಎರಡು ಮಾರ್ಚ್ ಇಪ್ಪತ್ತೊಂದು, ಹದಿನಾರು ನೂರ ಎರಡು ಮಾರ್ಚ್ ಇಪ್ಪತ್ತೊಂದು ಡಚ್ ಈಸ್ಟ್ ಇಂಡಿಯಾ ಸ್ಥಾಪನೆ ಆಗುತ್ತೆ. ಇನ್ನು ಆ್ಯಕ್ಚುಲಿ ಭಾರತ ದೇಶಕ್ಕೆ ಒಂದು ಸಾಂಸ್ಥಿಕವಾಗಿ ಅಥವಾ ಒಂದು ಶಾಸನಬದ್ಧವಾಗಿ ಭಾರತ ದೇಶದೊಂದಿಗೆ ಡಚ್ಚರು ವ್ಯಾಪಾರವನ್ನು ಯಾವಾಗ ಪ್ರಾರಂಭ ಮಾಡ್ತಾರೆ ಅಂತಂದರೆ, ಜಾಮೋರಿಯನ್ ದೊರೆ ಏನು ಕೊಡ್ತಾನೆ ಇವರಿಗೆ, ಭಾರತ ದೇಶದೊಂದಿಗೆ ವ್ಯಾಪಾರ ಮಾಡು ಮಾಡಲು ಒಂದು ಪರ್ಮಿಷನನ್ನು ಯಾವಾಗ ಕೊಡ್ತಾರೆ ಅಂತಂದರೆ ಹದಿನಾರು ನೂರ ನಾಲ್ಕರಲ್ಲಿ ಜಾಮೋರಿಯನ್ ದೊರೆ ಕೊಡ್ತಾನೆ. ನಿಮಗೆ ನೆನಪಿರಲಿ, ಪೋರ್ಚುಗೀಸರು ಅಂದರೆ ವಾಸ್ಕೋ ಡಿಗಾಮ ಭಾರತ ದೇಶಕ್ಕೆ ಬಂದಾದ್ಮೇಲೆ ಭಾರತ ದೇಶಕ್ಕೆ ಸ್ವಾಗತವನ್ನು ಮಾಡಿಕೊಂಡವನೇ ಈ ಜಾಮೋರಿಯನ್ ದೊರೆ. ಇವನು ಅವಾಗ ಕೇರಳದ ಕೇರಳದ ಒಂದು ಪ್ರದೇಶವನ್ನು ಆಡಳಿತವನ್ನು ಮಾಡ್ತಾ ಇರ್ತಾನೆ ಜಾಮೋರಿಯನ್ ದೊರೆ. ಈ ಜಾಮೋರಿಯನ್ ದೊರೆನೇ ಕೂಡ ಹದಿನಾಲ್ಕುನೂರ ನಾಲ್ಕರಲ್ಲಿ ಡಚ್ಚರಿಗೆ ವ್ಯಾಪಾರಕ್ಕಾಗಿ ತಮ್ಮ ದೇಶದಲ್ಲಿ ವ್ಯಾಪಾರ ಮಾಡ್ಬೋದು ಅಂತೇಳಿ ಪರ್ಮಿಷನನ್ನು ಕೊಡ್ತಾನೆ. ಯಾವಾಗ ಅಂತಂದರೆ ಹದಿನಾರುನೂರ ನಾಲ್ಕರಲ್ಲಿ. ಹಾಗಿದ್ಮೇಲೆ ಇವ್ರು ಏನು ಮಾಡ್ತಾರೆ ಡಚ್ಚರು ಅಂತಂದರೆ, ಆ ಜಾಮೋರಿಯನ್ ದೊರೆಯ ಪರ್ಮಿಷನ್ ಸಿಕ್ಕಾದ್ಮೇಲೆ ಭಾರತ ದೇಶದಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ಕೊತಾರೆ. ಮೊಟ್ಟ ಮೊದಲ ಬಾರಿಗೆ ವ್ಯಾಪಾರ ಕೇಂದ್ರವನ್ನು ಅವರು ಸ್ಥಾಪನೆ ಮಾಡಿದ್ದು ಕೊಚ್ಚಿಯಲ್ಲಿ ಹದಿನಾರುನೂರ ನಾಲ್ಕರಲ್ಲಿನೇ. ಇವ್ರೇನು ಮಾಡ್ತಾರೆ ಅಂತಂದರೆ ಮೊದಲ ವ್ಯಾಪಾರ ಕೇಂದ್ರವನ್ನು ಭಾರತದಲ್ಲಿ ಸ್ಥಾಪನೆ ಮಾಡ್ಕೊತಾರೆ. ಅದಾದ ನಂತರ ಸೂರತ್ನಲ್ಲಿ ವ್ಯಾಪಾರ ಕೇಂದ್ರ ತೆಗಿತಾರೆ. ಆಮೇಲೆ ಬ್ರೋಜ್ ಪ್ರದೇಶದಲ್ಲಿ, ನಾಗಪಟ್ಟಣ, ಆಮೇಲೆ ಮಚಿಲಿಪಟ್ಟಣ, ಈ ಎಲ್ಲ ಪ್ರಮುಖ ಪ್ರದೇಶಗಳಲ್ಲಿ, ನಗರಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ ಡಚ್ಚರು ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾರೆ. ಓಕೆ, ಇದರಲ್ಲಿ ಏನು ಪ್ರಮುಖವಾದಂಥ ಅಂಶಗಳು ಅಂಶ ಏನಪ್ಪ ಅಂತಂದರೆ ಡಚ್ಚರಿಗೆ ಭಾರತದಲ್ಲಿ ವ್ಯಾಪಾರ ಮಾಡಲು ಪರ್ಮಿಷನ್ ಕೊಟ್ಟಂಥ ದೊರೆ ಯಾರಪ್ಪ ಅಂತಂದರೆ ಜಾಮೋರಿಯನ್ ದೊರೆ. ಯಾವಾಗ ಅಂದರೆ ಹದಿನಾರುನೂರ ನಾಲ್ಕರಲ್ಲಿ. ಆಮೇಲೆ ಈ ಎಲ್ಲ ಪ್ರಮುಖ ನಗರಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ ಡಚ್ಚರು ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ಕೊತಾರೆ. ಓಕೆ, ಹಾಗಿದ್ಮೇಲೆ ಇಲ್ಲಿ ಡಚ್ಚರ ಒಂದು ಪ್ರಮುಖ ಕಾನ್ಸೆಪ್ಟ್ ಯಾವುದರ ಮೇಲೆ ತಮ್ಮ ಹೆಚ್ಚಿನ ಗಮನವನ್ನು ಹರಿಸಿರ್ತಾರೆ ಅಂದರೆ, ಡಚ್ಚರು ಏನು ಮಾಡ್ತಾರೆ ಅಂತಂದರೆ ಯಾವುದೇ ಒಂದು ಪ್ರದೇಶದಲ್ಲಿ ಸಾಮ್ರಾಜ್ಯವನ್ನು ತಮ್ಮ ಅಧಿಕಾರವನ್ನು ಸಾಧಿಸಬೇಕು ಅಂತಂದರೆ ಅವ್ರಿಗೇನು ಬೇಕು ಅಂತಂದರೆ ಸೈನ್ಯ ಬಲ ಬೇಕು. ಸೊ ಈ ಒಂದು ಕಾನ್ಸೆಪ್ಟ್ ಮೇಲೆ ಡಚ್ಚರು ಪ್ರಾರಂಭದಲ್ಲಿ ತುಂಬ ಒತ್ತು ಕೊಡ್ತಾರೆ. ಸೊ ಹಾಗಾಗಿನೇ ಇವರು ತಮ್ಮ ಸೈನ್ಯ ಬಲವನ್ನು ಹೆಚ್ಚೆ ಹೆಚ್ಚಿಸ್ಕೊಳ್ಳೋ ಸಲುವಾಗಿ ಏನು ಮಾಡ್ತಾರೆ ಅಂದರೆ ಸೈನಿಕರನ್ನು ಕೂಡಿ ಹಾಕಿಸು ಕೂಡಿ ಹಾಕಿಸುವಂಥ ಒಂದು ಕೆಲಸವನ್ನು ಮಾಡ್ಕೊತಾರೆ. ಆಮೇಲೆ ಸೈನಿಕರನ್ನು ಹೆಚ್ಚು ಹೆಚ್ಚು ಸೈನಿಕರನ್ನು ಹೆಚ್ಚು ಹೆಚ್ಚು ತಮ್ಮ ಕಂಪನಿಗಳಿಗೆ ನೀಡ್ತಾರೆ. ಕಾರಣ ಸೈನ್ಯ ಬಲ ಹೆಚ್ಚಾಗಲಿ ಅಂತೇಳಿ. ಹಾಗಿದ್ಮೇಲೆ ಇವರು ಸೈನ್ಯ ಬಲವನ್ನು ಹೆಚ್ಚು ಮಾಡ್ಕೊಂಡಾದ್ಮೇಲೆ ಏನು ಮಾಡ್ತಾರೆ ಅಂತಂದರೆ ಡಚ್ಚರು ಮೊದಲು ಏನು ಮಾಡ್ತಾರೆ ಅಂದರೆ ದೂರ ಪ್ರಾಚ್ಯದ ಸಾಂಬಾರ್ ಪದಾರ್ಥ ದ್ವೀಪಗಳಿಗೆ, ದೂರ ಪ್ರಾಚ್ಯದ ಸಾಂಬಾರ್ ಪದಾರ್ಥಗಳ ದ್ವೀಪಗಳಾದ ಈಸ್ಟ್ ಇಂಡಸ್, ಈ ಈಸ್ಟ್ ಇಂಡಸ್ ಪ್ರದೇಶಗಳಲ್ಲಿ ಏನಿರ್ತವೆ ಅಂತಂದರೆ ಸಾಂಬಾರ್ ಪದಾರ್ಥಗಳ ಸಾಂಬಾರ್ ಪದಾರ್ಥ ಬೆಳೆಯುವಂಥ ದ್ವೀಪ ಪ್ರದೇಶಗಳು ಇರ್ತವೆ. ದ್ವೀಪ ಪ್ರದೇಶಗಳು ಏನಾಗಿರ್ತವೆ ಅಂತಂದರೆ ಈಸ್ಟ್ ಇಂಡಸ್ ಪ್ರದೇಶಗಳಾದ ಸಾಂಬಾರ್ ಪದಾರ್ಥಗಳನ್ನು ಬೆಳೆಯುವ ದ್ವೀಪ ಪ್ರದೇಶಗಳನ್ನು ಇವ್ರು ಏನು ಮಾಡ್ತಾರೆ ಅಂದರೆ ವಶಪಡಿಸ್ಕೋತಾರೆ. ಆಮೇಲೆ ಬಂತಮ್ನಲ್ಲಿ ಪೋರ್ಚುಗೀಸರು ಬಂತಮ್ನಲ್ಲಿ ಡಚ್ಚರು ಏನು ಮಾಡ್ತಾರೆ ಅಂತಂದರೆ ಪೋರ್ಚುಗೀಸರನ್ನು ಸೋಲಿಸ್ತಾರೆ. ಕಾರಣ ಇಲ್ಲೇ ತಿಳ್ಕೊಂಬಿಡಿ ನೀವು, ಪೋರ್ಚುಗೀಸರು ಮೊದಲ ಬಾರಿಗೇ ಭಾರತಕ್ಕೆ ಬರ್ತಾರೆ. ಇವ್ರು ಬಂದ ಇವ್ರು ಬಂದಾದಮೇಲೆ ಭಾರತ ದೇಶದಲ್ಲಿ ತುಂಬ ಅವರ ಸೈನ್ಯ ಬಲವನ್ನು ಹೆಚ್ಚು ಮಾಡ್ಕೊತಾರೆ. ಈ ಸೈನ್ಯ ಬಲವನ್ನು ಹೆಚ್ಚು ಮಾಡ್ಕೊಂಡಂತಹ ಪೋರ್ಚುಗೀಸರನ್ನೇ ಈ ಡಚ್ಚರು ಸೋಲಿಸ್ತಾರೆ ಅಂತಂದರೆ ಇವರ ಸೈನ್ಯ ಬಲ ಅದಕ್ಕಿಂತ ಜಾಸ್ತಿ ಆಗಿರುತ್ತೆ ಈ ಸಮಯದಲ್ಲಿ. ಹಾಗಿದ್ಮೇಲೆ ಇವರು ಕ್ರಮೇಣ ತಮ್ಮ ಅಧಿಕಾರವನ್ನು, ತಮ್ಮ ಸಾಮ್ರಾಜ್ಯ ವಿಸ್ತರಣೆಯನ್ನು ಭಾರತದ ಸೀಮಿತವಾಗಿ ಅಲ್ಲದೇ ವರ್ಲ್ಡ್ ವೈಡ್ ಏನು ಮಾಡ್ತಾರೆ ಅಂತಂದರೆ ತಮ್ಮ ಅಧಿಕಾರದ ಒಂದು ಛಾಪನ್ನು ಮೂಡಿಸ್ತಾರೆ. ಹೌದಾ? ಹಾಗೆ ಆದ್ದರಿಂದನೇ ಏನು ಮಾಡ್ತಾರೆ ಅಂತಂದರೆ ಡಚ್ಚರು ಪೋರ್ಚುಗೀಸರಿಂದ ಡಚ್ಚರು ಪೋರ್ಚುಗೀಸರಿಂದ ಇಲ್ಲಿ ಡಚ್ಚರು ಪೋರ್ಚುಗೀಸರಿಂದ ತುಂಬ ಪ್ರದೇಶಗಳನ್ನು ವಶಪಡಿಸ್ಕೊತಾರೆ. ಪೋರ್ಚುಗೀಸರಕ್ಕಿಂತ ಹೆಚ್ಚಿನ ಅಧಿಕಾರವನ್ನು ಯಾರು ಪಡಿತಾರೆ ಅಂತಂದರೆ ಡಚ್ಚರು ಪಡಿತಾರೆ. ಹಾಗಿದ್ಮೇಲೆ ಇವರು ಹದಿನಾರು ನೂರ ಐದರಲ್ಲಿ ಅಂಬೋಯಿನ್ ಎಂಬ ಪ್ರದೇಶವನ್ನು ಪೋರ್ಚುಗೀಸರಿಂದ ವಶಪಡಿಸ್ಕೊತಾರೆ. ಹದಿನಾರು ನೂರ ಒಂಬತ್ತರಲ್ಲಿ ಜಕಾರ್ತನ್ನು ವಶಪಡಿಸ್ಕೊತಾರೆ. ಆಮೇಲೆ ಹದಿನಾರು ನೂರ ಮೂವತ್ತೊಂಬತ್ತರಲ್ಲಿ ಗೋವಾವನ್ನು ವಶಪಡಿಸ್ಕೊಡ್ತಾರೆ. ಹದಿನಾರು ನೂರ ನಲವತ್ತೊಂದರಲ್ಲಿ ಮಲಕ್ಕ, ಇವಾಗೇ ನಾವು ಮಲೇಷಿಯಾ ಅಂತ ಕರಿತೀವಲ್ಲ, ಈ ಪ್ರದೇಶವನ್ನು ವಶಪಡಿಸ್ಕೊತಾರೆ. ಹದಿನಾರು ನೂರ ಐವತ್ತೆಂಟರಲ್ಲಿ ಸಿಲೋನ್, ಇವಾಗ ಇದನ್ನು ಶ್ರೀಲಂಕಾ ಅಂತೇಳಿ ನಾವು ಕರಿತೀವಲ್ಲ, ಈ ಪ್ರದೇಶವನ್ನು ಪೋರ್ಚುಗೀಸರಿಂದ ಡಚ್ಚರು ವಶಪಡಿಸ್ಕೊತಾರೆ. ಅಂದರೆ ಹದಿನಾರು ನೂರ ಅರವತ್ತೊಂಬತ್ತು ಅನ್ನುವ ಈ ಒಂದು ಸಮಯ ಅನ್ನುವಷ್ಟರಲ್ಲಿ ಅವರು ಏನು ಮಾಡ್ತಾರೆ ಅಂತಂದರೆ ತುಂಬ ಬಲಿಷ್ಠವಾದಂಥ ಒಂದು ಸೈನ್ಯ ಬಲವನ್ನು ಮತ್ತು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ಕೊಂಡಿರ್ತಾರೆ. ಓ ಆ ಪ್ರದೇಶದಲ್ಲಿ ಅತಿ ದೊಡ್ಡ ಸಂಘಟನೆಯಾಗಿ ಕೂಡ ಈ ಡಚ್ಚರು ಬೆಳೀತಾರೆ. ಓಕೆ, ಇಲ್ಲಿದೆ ನೋಡಿರಿ, ಹದಿನಾರು ನೂರ ಅರವತ್ತೊಂಬತ್ತರ ಅನ್ನುವಷ್ಟರಲ್ಲಿ ಡಚ್ಚರು ತಮ್ಮ ಅಧಿಕಾರವನ್ನು ಉನ್ನತ ಶಿಖರಕ್ಕೆ ಏರಿಸಿರ್ತಾರೆ. ಅಂದರೆ no one can stop them, ಅವರನ್ನು ತಡೆಯಲು ಯಾರಿಗೆ ಆಗೋದಿಲ್ಲ ಅನ್ನುವ ಅನ್ನುವಷ್ಟರಲ್ಲಿ ತಮ್ಮ ಸೈನ್ಯ ಬಲವನ್ನು ಇವ್ರು ಏನು ಮಾಡ್ತಾರೆ ಅಂತಂದರೆ ಹೆಚ್ಚಿಸ್ಕೋತಾರೆ. ಸೊ ಈ ಈ ಸಮಯದಲ್ಲಿ ಅವ್ರ ಬಳಿ ಏನಿರ್ತವೆ ಅಂತಂದರೆ ನೂರ ಮೂವತ್ತು ವಾಣಿಜ್ಯ ಹಡಗುಗಳು ಇರ್ತವೆ, ನೂರ ಮೂವತ್ತು ವಾಣಿಜ್ಯ ಹಡಗುಗಳಿರ್ತವೆ. ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಸೈನ್ಯ ಬಲಪಡೆ ಏನಿರುತ್ತೆ ಅಂದರೆ ಅವ್ರ ಕಡೆ ಇರುತ್ತೆ. ಹತ್ತು ಸಾವಿರ ಸೈನಿಕರಂತಂದರೆ ತುಂಬ ದೊಡ್ಡ ಸಾಮ್ರಾಜ್ಯವನ್ನು ಇವ್ರು ಏನು ಮಾಡಿರ್ತಾರೆ ಅಂತಂದರೆ ಸ್ಥಾಪನೆಯನ್ನು ಮಾಡ್ಕೊಂಡಿರ್ತಾರೆ. ಸೊ ಇಷ್ಟು ಭಾರತಕ್ಕೆ ಡಚ್ಚರು ಅಧಿಕಾರವನ್ನು ಏನು ಮಾಡ್ತಾರೆ ಅಂತಂದರೆ ಹೆಚ್ಚಿಸಿಕೊಳ್ತಾರೆ.
ಅಧಿಕಾರವನ್ನು ಹೆಚ್ಚಿಸ್ಕೋತಾರೆ. ಹೌದಾ? ಇದನ್ನು ನಾವು ಏನು ಮಾಡೋಣ ಅಂದರೆ ಸ್ವಲ್ಪ ರಿವಿಷನ್ ಮಾಡ್ಕೊಳ್ಳೋಣ. ಅಂದರೆ ಹದಿನೈದು ನೂರ ಎಂಬತ್ತೇಳರಲ್ಲಿ ಸ್ಪೇನ್ ದೊರೆಯಾದಂತಹ ಫಿಲಿಪ್ಸ್ನಿಂದ ಸ್ವತಂತ್ರವನ್ನು ಪಡಿತಾರೆ. ಪಡೆದಾದಮೇಲೆ ಹದಿನೈದು ನೂರ ತೊಂಬತ್ತೆರಡರಲ್ಲಿ ವ್ಯಾಪಾರ ಸಂಘ ಅಂದರೆ ವ್ಯಾಪಾರ ವರ್ತಕರ ವರ್ತಕರ ಸಂಘ ಅಂತೇಳಿ ಇವ್ರು ಏನು ಮಾಡ್ತಾರೆ ಅಂತಂದರೆ ಒಂದು ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ವ್ಯಾಪಾರ ಕಂಪನಿಗಳನ್ನು ಬೇರೆ ಬೇರೆ ರಾಷ್ಟ್ರಗಳೊಂದಿಗೆ ವ್ಯಾಪಾರಕ್ಕಾಗಿ ಬಿಡ್ತಾರೆ. ಈ ಕಂಪನಿಗಳನ್ನು ನಿಯಂತ್ರಿಸುವ ಸಲುವಾಗಿ ಹದಿನಾರು ನೂರ ಎರಡರಲ್ಲಿ ಮಾರ್ಚ್ ಇಪ್ಪತ್ತೊಂದರಲ್ಲಿ ಏನು ಮಾಡ್ತಾರೆ ಅಂತಂದರೆ ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಇದಾದ ನಂತರದಲ್ಲಿ ಹದಿನಾರು ನೂರ ನಾಲ್ಕರಲ್ಲಿ ಭಾರತ ದೇಶಕ್ಕೆ ಡಚ್ ಒಂದು ವ್ಯಾಪಾರ ವರ್ತಕ ಬಂದು ಭೇಟಿ ಮಾಡ್ತಾನೆ. ಭೇಟಿ ಮಾಡಿದಾದ್ಮೇಲೆ ಸಾರಿ ಹದಿನಾರು ನೂರ ನಾಲ್ಕರಲ್ಲಿ ಡಚ್ ವ್ಯಾಪಾರ ಕಂಪನಿಗಳು ಜಾಮೋರಿಯನ್ ದೊರೆ ದೊರೆಯಿಂದ ಏನು ಮಾಡ್ತವೆ ಅಂತಂದರೆ ಪರ್ಮಿಷನ್ ತಗೊಂಡು ಭಾರತದಲ್ಲಿ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ಕೊತವೆ. ಸೊ ಹೀಗೆ ಹೀಗೆ ಕಾಲಕ್ರಮೇಣ ಭಾರತ ದೇಶದಲ್ಲಿ ಇತರೆ ಪ್ರದೇಶಗಳ ಇನ್ನಿತರೆ ಪ್ರದೇಶದಲ್ಲಿ ವ್ಯಾಪಾರ ಕಂಪನಿಗಳನ್ನು ಸ್ಥಾಪನೆ ಮಾಡಿಕೊಂಡು ಏನು ಮಾಡ್ತಾರೆ ಅಂತಂದರೆ ಇವರು ಭಾರತದಲ್ಲಿ ತಮ್ಮ ಅಧಿಕಾರವನ್ನು ಏನು ಮಾಡ್ತಾರೆ ಅಂತಂದರೆ ಮೂಡಿಸ್ಕೊತಾರೆ. ಓಕೆ, ಈ ನೆಕ್ಸ್ಟ್ ಕ್ಲಾಸಲ್ಲಿ ಬರುವ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ಇಷ್ಟೆಲ್ಲ ಅಧಿಕಾರ ವಿಸ್ತರಣೆ ಮತ್ತು ಅಧಿಕಾರವನ್ನು ಹೆಚ್ಚಿಸಿಕೊಂಡಂಥ ಡಚ್ಚರನ್ನು ಇವರ ಪ್ರಮುಖ ಉದ್ದೇಶ ಏನು ಹೇಳಿ, ಭಾರತದಲ್ಲಿ ಬೆಳೆಯುವಂತಹ ಮೆಣಸು, ಕರಿಮೆಣಸು. ಓಕೆ, ಈ ಸಮಯದಲ್ಲಿ ಈ ಕರಿಮೆಣಸಿಗೆ ತುಂಬ ಏನಿರುತ್ತೆ ಅಂತಂದರೆ ತುಂಬ ಬೇಡಿಕೆ ಇರುತ್ತೆ. ಇದರ ಒಂದು ವ್ಯಾಪಾರನೇ ಅತಿ ಹೆಚ್ಚು ಲಾಭವನ್ನು ಡಚ್ಚರಿಗೆ ತಂದು ಕೊಡುತ್ತೆ. ಓಕೆ, ಇದರ ಸಲುವಾಗಿಯೇ ಭಾರತ ದೇಶದಲ್ಲಿ ಇವ್ರು ಏನು ಮಾಡ್ತಾರೆ ಅಂತಂದರೆ ದಾಳಿಯನ್ನು ಮಾಡ್ತಾರೆ. ಆಮೇಲೆ ದುರ್ಬಲರಾದಂತಹ ಭಾರತೀಯ ದೊರೆಗಳ ಮೇಲೆ ದೌರ್ಬಲ್ಯವನ್ನು ಇವ್ರು ಏನು ಮಾಡ್ತಾರೆ ಅಂತಂದರೆ ತೋರಿಸ್ತಾರೆ. ಇಷ್ಟೆಲ್ಲ ಅಧಿಕಾರವನ್ನು ಸ್ಥಾಪನೆ ಮಾಡಿಕೊಂಡಂಥ ಇವರನ್ನು ಭಾರತ ದೇಶದ ದೊರೆಯಾದಂತಹ ವಯನಾಡಿನ ರಾಜ್ಯ ವಯನಾಡಿನ ರಾಜನಾದಂತಹ ರಾಜವರ್ಮ ರಾಜವರ್ಮ ಇವರನ್ನು ಹೇಗೆ ತಡೆ ಹಿಡಿತಾನೆ, ಭಾರತ ದೇಶದಲ್ಲಿ ಇವರನ್ನು ತಮ್ಮ ಸಾಮ್ರಾಜ್ಯ ವಿಸ್ತರಣೆ ಮಾಡಿಸಿಕೊಳ್ಳುವುದನ್ನು ಯಾವ ರೀತಿ ತಡೆ ಹಿಡಿತಾನೆ ಅನ್ನೋದನ್ನು ನಾವೇನು ಮಾಡೋಣ ಅಂತಂದರೆ ನೆಕ್ಸ್ಟ್ ಕ್ಲಾಸಲ್ಲಿ ನೋಡ್ತಾ ಬರೋಣ.